ಯಾರಪ್ಪ ನೀನು?
ನಾನು ವಿನೋದ್ ಮಾತಾಡ್ತಾ ಇರೋದು.
ಸ್ಟೇಷನ್ ಮಾತಾಡೈತಾನೆ, ಮತ್ತೇನಕ್ಕೆ ಫೋನ್ ಮಾಡ್ತಿದ್ದೀನಿ ನೀನು?
ಹಾಂ
ಮತ್ತೇನಕ್ಕೆ ಫೋನ್ ಮಾಡ್ತಿದ್ದೀನಿ ನೀನು?
ಸರ್, ನಮ್ಮ ಹುಡ್ಗನ್ ಕರ್ಕೊಂಡು ಹೋಗಿದ್ದೀರಲ್ಲ ಸರ್ ನೀವು, ಅದಕ್ಕೆ ಕರ್ಕೊಂಬರ್ತಾ ಇದ್ದೀರಾ ಇಲ್ವಾ ಏನು ಅಂತ ಕೇಳ್ತಾ ಇದ್ದೀನಿ.
ಹಾ, ಸ್ಟೇಷನ್ ಇಂದ ಫೋನ್ ಮಾಡೈತಲ್ವಾ, ನೀನ್ ಏನಕ್ಕೆ ಮಾತಾಡ್ತಿದ್ಯಾ? ನೀನ್ ಏನಕ್ಕೆ ಫೋನ್ ಮಾಡ್ತಿದ್ಯಾ ನನಗೆ ಫಸ್ಟ್ ಆಫ್ ಆಲ್?
ಸರ್, ನನ್ನ ಕಂಪ್ನಿ ಅವ್ನ ಅಪಾಯಿಂಟ್ಮೆಂಟ್ ಸರ್, ನನ್ನ ಕಂಪ್ನಿ ನಾನು ಮ್ಯಾನೇಜರ್ ಸರ್, ಅವ್ನು ನಮ್ಮ ಹುಡುಗ ಸರ್.
ನಿನ್ ಕಂಪ್ನಿ ಒಂದು ಪರ್ಸನಲ್ ಇದು. ಅವನ್ ನಂಬರ್ಗೆ ಫೋನ್ ಮಾಡು, ನನ್ನ ನಂಬರ್ ಫೋನ್ ಮಾಡ್ತಾ ಇದೀಯಾ?
ಸರ್, ನಿಮ್ಮ ನಂಬರ್ಗೆ ಇವಾಗ ನಿಮ್ಮ ನಂಬರ್ ಇಸ್ಕೊಂಡಿರೋದಕ್ಕೆ ಇವಾಗ ನೀವೇ ಅಲ್ವಾ ಅವನ ಕರ್ಕೊಂಡೋಗಿರೋದು?
ಯಾಕೆ ಅವ್ನ ನಂಬರ್ಗೆ ಫೋನ್ ಮಾಡಿದ್ರೆ ಸಿಗಲ್ವಾ ನಿಮ್ಗೆ?
ಸರ್ ಸಿಗ್ತಾನೆ ಸರ್, ನೀವು ಅಲ್ವಾ ಕರ್ಕೊಂಡೋಗಿರೋದು?
ಫೋನ್ ಮಾಡು ಅವ್ನ ನಂಬರ್ಗೆ, ನನ್ನ ನಂಬರ್ ಏನಕ್ಕೆ ಮಾಡ್ತಿದ್ಯಾ?
ಹಾಂ ಸರ್. ಅಲ್ಲ ಸರ್, ನೀವು ಕರ್ಕೊಂಡೋಗಿರೋದಲ್ವಾ ಸರ್, ಅದಕ್ಕೆ ನಿಮ್ಮ ನಂಬರ್ ನನ್ನ ಹತ್ರ ಇದೆ, ಅದಕ್ಕೆ ನಿಮಗೆ ಇನ್ಯಾರು ಸರ್ ಕರ್ಕೊಂಬಂದಿರೋದು?
ನಾನ್ ಕರ್ಕೊಂಡು ಹೋದ್ನ ಅವನ್ನ? ಫೋನ್ ಮಾಡು ಅವನಿಗೆ, ಫೋನ್ ಮಾಡಿ ನಿಮ್ಮ ಹುಡುಗನ್ ಫೋನ್ ಮಾಡಲ್ಲಿ. ನನಗ್ ಫೋನ್ ಮಾಡ್ಬೇಡ ನೀನ್ ಮತ್ತೆ.
ಯಾರು ಸರ್ ಅಲ್ಲ ಸರ್, ಇವಾಗ ನೀವು ಬಜಾಜ್ ಅವರೇ ಅಲ್ವಾ ಸರ್ ನೀವು?
ನಾನ್ ಬಜಾಜ್ ಅವ್ರಾದ್ರೆ
ಹಾಂ ಸರ್, ಅಲ್ಲ ಸರ್, ನೀವು ಬಜಾಜ್ ಅವ್ರು ತಾನೇ ಇವಾಗ ನೀವು?
2000 ಎಂಪ್ಲಾಯ್ಸ್ ಇದ್ದಾರಪ್ಪ ಬಜಾಜಲ್ಲಿ.
ಹಾಂ ಸರ್, ಇವಾಗ ಕರ್ಕೊಂಡೋಗಿರೋರು ಯಾರು ಇಲ್ವಲ್ಲ ಸರ್, ನಿಮ್ಮವರೇ ತಾನೇ ಸರ್, ನೀವೇ ತಾನೇ ಕರ್ಕೊಂಡೋಗಿರೋ, ನಿಮ್ಮ ಆಫೀಸಲ್ಲಿ ಅಲ್ವಾ ಸರ್ ಕುಣ್ಸ್ಕೊಂಡಿರೋದು?
ಸರಿ, ನಿಮ್ ಹುಡುಗನ್ ಫೋನ್ ಮಾಡಿ, ನಿಮ್ ಹುಡುಗನ್ ಸಿಗ್ತಾ ಇದ್ದಾನೆ ಇಲ್ವಾ ಲೈನಲ್ಲಿ?
ಯಾರು ಸರ್?
ನಿಮ್ ಹುಡುಗನ್ಗೆ ಫೋನ್ ಇವಾಗ ಕರ್ಕೊಂಡ್ ಬಂದಿದ್ದೀನಿ ಮೋಹನ್ ಅಂತ ಹೇಳ್ದಲ್ಲಪ್ಪ, ಅವ್ರಿಗೆ ಫೋನ್ ಮಾಡಿದ್ರೆ ಅವ್ನ ಲೈನ್.
ಹಾಂ ಸರ್, ಇವಾಗ ಕರ್ಕೊಂಡು ಹೋಗಿದ್ದೀರಲ್ವಾ, ಇವಾಗ ಕಳಿಸ್ತಾ ಇದ್ದೀರಾ ಏನು ಸರ್? ನೀವು ಬರ್ತೀರಾ ಇಲ್ಲ ಅಂದರೆ ನಾವೇ ಅಲ್ಲಿಗೆ ಪೊಲೀಸರು ಕರ್ಕೊಂಡು ನಾನು ಅಲ್ಲಿಗೆ ಬರಲ್ಲ ಸರ್, ಅಥವಾ ನೀವು ಕಳಿಸ್ತೀರಾ ಅಂತ ಕೇಳ್ತಾ ಇರೋದು ನಾನು.
ಅಲ್ಲ ಅಲ್ಲ, ನೀನ್ ಇದಕ್ ಮುಂಚೆನೂ ಇದೆ ಹೇಳಿದ್ದು, 20 ದಿನ ಟೈಮ್ ಕೊಡ್ತೀರಾ ಇಲ್ಲ ಪೊಲೀಸ್ ಸ್ಟೇಷನ್ ಹೋಗ್ಲಾ ಅನ್ಬಿಟ್ಟು. ನೀನ್ ನನಗೆ ಅದಕ್ಕೆ ನನ್ಗೆ ಫೋನೇ ಮಾಡ್ಬೇಡ ಫಸ್ಟ್ ಆಫ್ ಆಲ್. ನೀನು ನಿಮ್ ಹುಡುಗನ್ ನಂಬರ್ ಇದೆಲ್ಲ ಫೋನ್ ಮಾಡ್ಕೊ ಅವ್ನಿಗೆ.
ಸರ್ ಏನಂತಕ್ಕೆ ಸರ್ ಮಾಡಬಾರ್ದು? ಕರ್ಕೊಂಡೋಗಿರೋದು ನೀವಲ್ವಾ ಸರ್?
ಏ ನನ್ ನಂಬರ್ ಅಪ್ಪ ಇದು, ನನಗ್ ಫೋನ್ ಮಾಡ್ಬೇಡ ನೀನ್ ಅಷ್ಟೇ. ಅವನ ಹತ್ರ ಮಾತಾಡ್ಕೊ ನಿಮ್ ಹುಡುಗನ ಹತ್ರ.
Nimma Vaani, ಇದು ಕನ್ನಡಿಗನ ಧ್ವನಿ.